ಕ್ಯಾಂಟೀನ್ ಬಗ್ಗೆ ಏನೋ ಸುದ್ದಿ ಮಾಡಿ ಅಂದರೆ ಏನು ಸಮಾಚಾರ, ಏನು ನಡೀತಾ ಇದೆ ಇಲ್ಲಿ?
ಸರ್, ಲಾಸ್ಟು ನಾನು ಒನ್ ಮಂತ್ ಹಿಂದೆಯಿಂದ ನೋಡ್ತಾ ಇದ್ದೀನಿ, ಫೈಟ್ ಆಗ್ತಾ ಇದೆ ಅಂದರು.
ಹ್ಞೂ
ಇಲ್ಲಿ ಎಲ್ಲ ಸುಮಾರು ಜನ ಬಡವರು, ಪಾಪ ಕೂಲಿ ಕಾರ್ಮಿಕರು, ಆಟೋ ಹಾಗೂ ಸುಮಾರು ಜನ ಬಡವರೆಲ್ಲ ಊಟಕ್ಕೆ ಬಂದಂಗೆ ವಾಪಸ್ ಹೋಗ್ತಾ ಇದ್ದಾರೆ.
ಹಾಂ
ಇಲ್ಲಿ ಕೇಳಿದ್ರೆ ಪೈಂಟ್ ಆಗ್ತಿದೆ, ಪೈಂಟ್ ಆಗ್ತಿದೆ ಅಂತ ಇದ್ದಾರೆ. ಲಾಸ್ಟ್ ಒಂದು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ, ಬರೀ ಪೈಂಟ್ ಆಗ್ತಿದೆ, ಪೈಂಟ್ ಆಗ್ತಿದೆ ಅಂತಾರೆ.
ನಡೀರಿ, ಪೈಂಟ್ ಏನಾಗ್ತಿದೆ ನೋಡೋಣ ಅಂತೆ.
ಮತ್ತು ಒಳಗಡೆ ಎಲ್ಲ ನನ್ನ ಅಂದಾಜು ನೋಡಿದ್ರೆ ಹೆಚ್ಚಿಗೆ ಒಂದು ಆರು ತಿಂಗಳು ಮೇಲಾಯಿತು ಅಂತ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ಇಲ್ಲಿದ್ದು ಇದೆಲ್ಲ ನೋಡಿ, ಅಕ್ವಿಪ್ಮೆಂಟ್ಸ್ ಎಲ್ಲ ಹಂಗೆ ಗ್ರಿಲ್ ಹಿಡಿತಾ ಇದೆ.
ಹ್ಞೂ
ಇಲ್ಲಿ ಕೆಲಸ ನನ್ನ ಅಂದಾಜು ಒಂದು ಆರು ತಿಂಗಳು ಮೇಲಾಗಿದೆ. ಇಲ್ಲಿ ಊಟ ತಿಂಡಿ ಏನು ಕೊಡ್ದಲ್ಲ ಜನಗಳಿಗೆ.
ಹ್ಞೂ ಹ್ಞೂ.
ಬಡವರು ಪಾಪ ಹೊಟ್ಟೆ ಪಾಟಿಗೋಸ್ಕರ ಇಲ್ಲಿ ಊಟ ಮಾಡೋಕ್ಕೋಸ್ಕರ ಬರ್ತಾ ಇದ್ದಾರೆ, ಬಟ್ ಬಂದು ವಾಪಸ್ ಹೋಗ್ತಾ ಇದ್ದಾರೆ. ನಾನು ನೋಡ್ದಂಗೆ ಮೊನ್ನೆ ಎರಡು ಮೂರು ದಿವಸದಿಂದ ಸುಮಾರು ಜನ ಬಂದು ಹೋದ್ರು. ನಾನು ಅಲ್ಲೇ ನಿಂತಿದ್ದೆ ಕಾರಲ್ಲಿ. ಅಷ್ಟೊತ್ತಿಗೆ ಬಂದು ನಮ್ಮ ಹತ್ರನೇ ಕೇಳಿದ್ರು, ಸರ್ ಕ್ಯಾಂಟೀನ್ ಇಲ್ವಾ ಅಂತ. ನೋಡಿದ್ರೆ ಯಾರೂ ಇಲ್ಲ. ಕೇಳಿದ್ರೆ ಪೈಂಟ್ ಆಗ್ತಿದೆ, ಪೈಂಟ್ ಆಗ್ತಿದೆ ಅಂತ ಇದ್ದಾರೆ. ಎಲ್ಲ ಫುಲ್ ಕ್ಲೋಸ್ ಆಗಿದೆ. ಬಡವರಿಗೆ ಪಾಪ ಊಟ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಕೂಲಿ ಕಾರ್ಮಿಕರು, ಅವರು ಇವರು, ಆಟೋ ಚಾಲಕರು ಮತ್ತು ಸುಮಾರು ನಿರುದ್ಯೋಗಿಗಳೆಲ್ಲ ಇದ್ದಾರೆ. ಅವರಿಗೆಲ್ಲ ಊಟ ಮಾಡೋಕ್ಕೆ ಭಾಳ ಕಷ್ಟ ಆಗ್ತದೆ ಇಂದಿರಾ ಕ್ಯಾಂಟೀನ್ ಇಲ್ದಲೆ. ಸುಮಾರು ಜನ ನಮ್ಮ ಎದುರುಗಡೆನೆ ಬಂದು ವಾಪಸ್ ಹೋಗಿದ್ದಾರೆ. ಸಿದ್ದರಾಮಯ್ಯ ಅವರ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು. ಬಡವರು ಹೊಟ್ಟೆ ಹಸಿವಿಂದ ಇರಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ಇಂದಿರಾ ಕ್ಯಾಂಟೀನ್ ಅನ್ನೋ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ನೀಡಿದ್ದಾರೆ. ಆದರೆ ಇದನ್ನ ಸಕಲೇಶಪುರ ತಾಲೂಕಾಡಳಿತ ಹಾಗೂ ನಮ್ಮ ಪುರಸಭೆ ಅಧಿಕಾರಿಗಳು ಇದನ್ನ ಬಂದು ನೋಡಿ ಇದನ್ನ ಏನು ಕಾರ್ಯಗತ ಮಾಡಬೇಕು. ಇದರಿಂದ ತುಂಬ ಬಡವರಿಗೆ ತುಂಬ ಒಂದು ಉಪಯೋಗ ಆಗುತ್ತೆ. ನಾನು ಕಳೆದ ಒಂದು ತಿಂಗಳಿಂದ ನೋಡ್ತಾ ಇದ್ದೀನಿ. ಆದರೆ ಇಲ್ಲಿ ಯಾವುದೇ ರೀತಿಯ ಊಟ ತಿಂಡಿ ಹಾಗೂ ಏನು ಇದು ಕೊಡ್ತಾ ಇಲ್ಲ. ಇದೊಂದು ಸಿದ್ದರಾಮಯ್ಯ ಅವರು ಯಾರೂ ಸಹ ಇಲ್ಲಿ ಹೊಟ್ಟೆ ಹಸಿವಿಂದ ಇರಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಆ ಯೋಜನೆಯನ್ನು ಮತ್ತೆ ಪುನಃಸ್ಥಾನಕ್ಕೆ ತರಬೇಕು. ಇದನ್ನ ತಾಲೂಕಾಡಳಿತ ಆಗಲಿ ಹಾಗೂ ಪುರಸಭೆ ಆಗಲಿ ಇದನ್ನ ಕಾರ್ಯಗತ ಮಾಡಿ ಇದನ್ನ ಮುಂದುವರಿಸಬೇಕು. ಇದೊಂದು ಒಳ್ಳೆಯ ಯೋಜನೆ, ಬಡವರ ಬಗ್ಗರಿಗೆ ಒಳ್ಳೆಯ ಯೋಜನೆ. ನಾನು ಮತ್ತೆ ನಾನು ಕೇಳ್ಪಟ್ಟೆ ಇದು ಬಿಲ್ ಏನು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಲಾಸ್ಟ್ ಟೈಮ್ದು ಬಿಲ್ ಆಗಿಲ್ಲ ಅಂತ. ನಾನೊಂದು ನಾಗರಿಕ ಹಾಗೂ ಮಾನವ ಹಕ್ಕು ಆಯೋಗದ ತಾಲೂಕು ಕಾರ್ಯದರ್ಶಿಯಾಗಿ ನಾನು ಇದರ ಬಗ್ಗೆ ನಾನು ಪ್ರಯತ್ನವನ್ನು ಪಡ್ತೇನೆ. ಅದು ಯಾವ ಥರ ಏನು ಬೇಕು ಜಿಲ್ಲಾಡಳಿತಕ್ಕೆ ಮನವೊಲಿಸೋದೇ ರೀತಿಯಾಗಲಿ ಯಾವುದೇ ರೀತಿಯಾಗಲಿ ನಾನು ಇದಕ್ಕೆ ಬಹಳ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟು ಇದನ್ನು ಏನು ಕಾರ್ಯಗತ ಮಾಡಬೇಕು, ಅದಕ್ಕೆ ನಾನು ಸಹ ಹೋರಾಡ್ತೇನೆ ಅಂತ ಹೇಳ್ಬಿಟ್ಟು.